ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತೊಂದೊಳ್ಳೆ ಸಾಂಪ್ರದಾಯಿಕ ಅಡುಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಈ sambar recipe ಮಾಡೋ ವಿಧಾನ ನೋಡೋಣ. ಒಂದು ಕಪ್ಪಷ್ಟು ಹುರುಳಿಕಾಳನ್ನು ತಗೊಂಡು ಚೆನ್ನಾಗಿ ವಾಶ್ ಮಾಡಿ ಎತ್ತಿಟ್ಕೋಬೇಕು ಫಸ್ಟೇ. ಇಲ್ಲಿ ನಾನು ಫಸ್ಟ್ ಹೇಳೋಕೆ ಹೊಂಟಿರೋ ವಿಧಾನ ಏನಂದರೆ, ಯಾರೇ ಮಾಡಿದ್ರು ಸಾಂಬಾರು ಹುರುಳಿ ಸಾಂಬಾರು ಗಟ್ಟಿ ಬರಲ್ಲ. ಗಟ್ಟಿ ಬರೋಕ್ಕೆ ಏನು ಮೆಥಡನ್ನ ನಾನು ಯೂಸ್ ಮಾಡ್ತೀನಿ ಅಂತ ಈ ವಿಡಿಯೋ ಮೂಲಕ ತಿಳಿಸ್ತಾ ಹೋಗ್ತೀನಿ. ನೀವು ಸಂಪೂರ್ಣವಾಗಿ ವಿಡಿಯೋನ ನೋಡಿ, ಹಾಗೆ ನನ್ನನ್ನು ಫಾಲೋ ಮಾಡೋದನ್ನ ಮರಿಬೇಡಿ ಪ್ಲೀಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹುರುಳಿಕಾಳು ಒಂದು ಕಪ್ ತೊಗೊಂಡಿದ್ದೀನಿ. ಅದಕ್ಕೆ ಸಾಂಬಾರಿಗೆ ತಕ್ಕಷ್ಟು ನೀರನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನು ಇವಾಗಲೇ ಹಾಕ್ತಿದ್ದೀನಿ. ಆಮೇಲೆ ಹಾಕಿದ್ರೆ ಹುರುಳಿಕಾಳಿಗೆ ಉಪ್ಪು ಎಲ್ಲ ಕಡೆ ಸ್ಪ್ರೆಡ್ ಆಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಇವಾಗಲೇ ಹಾಕ್ತಿದ್ದೀನಿ. ನೀವು ಕೂಡ ಇವಾಗಲೇ ಹಾಕಿ. ಇವಾಗ ಮುಚ್ಚುಗಳವನ್ನು ಕೂಗಿಸ್ಕೊಂಡು ಒಂದು 3 ಅಥವಾ 4 ವಿಸಿಲ್ ಕೂಗಿಸ್ಕೊಳ್ಳಿ. ಈ ಥರ ಕಲರ್ ಚೇಂಜ್ ಆಗಿ ಬರುತ್ತೆ ನೋಡಿ. ಈ ಥರ ಕೈಯಲ್ಲಿ ಮುಟ್ಟಿದ್ರೆ ಈ ಥರ ಸ್ಮ್ಯಾಶ್ ಆಗಬೇಕು. ಈಗ ಬೆಂದಿದೆ ಅಂತ ಅರ್ಥ. ಇವಾಗ ನೆಕ್ಸ್ಟು ಒಂದು ಪಾತ್ರೆಯನ್ನು ಇಟ್ಟು ಸ್ಟವ್ ಆನ್ ಮಾಡಿ ಪಾತ್ರೆ ಇಟ್ಟು ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆಯನ್ನು ಹಾಕಿ, ಒಂದು ಸ್ವಲ್ಪ ಜಾಸ್ತಿನೇ ಹಾಕಿ ಹುರುಳಿ ಸಾಂಬಾರಿಗೆ. ಇವಾಗ ಸಾಸಿವೆ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ ಜಜ್ಜಿ ಕೂಡ ಹಾಕ್ಕೋಬೋದು. ಜಜ್ಜಿ ಹಾಕಿದ್ರೆ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ. ಜಜ್ಜಿ ಹಾಕಿ ಸಿಪ್ಪೆ ಸುಲಿದು ಜಬ್ಬಿ ಹಾಕಿ, ಮತ್ತು ಒಂದು 3 ತರಲು ಮೆಣಸಿನಕಾಯಿ ರೆಡ್ ಚಿಲ್ಲಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ. ಇವಾಗ ಒಗ್ಗರಣೆ ಬೆಂದ ನಂತರ ಒಂದು ಸ್ವಲ್ಪ ಇವಾಗ ನಾನು ಒಂದು ನಿಂಬೆಹಣ್ಣಿನ ಗಾತ್ರದ್ದು ಹುಣಸೆಹಣ್ಣು ತೊಗೊಂಡಿದ್ದೀನಿ. ಹುಣಸೆಹಣ್ಣು ಅದನ್ನು ಸಿಪ್ಪೆಯೆಲ್ಲ ತೆಗೆದು ಇವಾಗ ನೀರು ಮಾತ್ರ ಹಾಕ್ತಾಯಿದ್ದೀನಿ. ಇವಾಗ ಹಾಕಿ ಚೆನ್ನಾಗಿ ಕುದೀಲಿಕ್ಕೆ ಬಿಟ್ಟಾಗ ಇವಾಗ ಖಾರಕ್ಕೆ ತಕ್ಕಂಗೆ ಸಾಂಬಾರು ಪೌಡರ್ ಮತ್ತು ಒಂದು ಸ್ವಲ್ಪ ಅರಿಶಿನ, ಒಂದು ಸ್ಪೂನಷ್ಟು ಅರಿಶಿನ. ನಾವು ಮೊದಲೇ ಉಪ್ಪನ್ನು ಹಾಕಿರ್ತೀವಲ್ಲ, ಇವಾಗ ಒಂದು ಸ್ವಲ್ಪ ಒಗ್ಗರಣೆಗೆ ಹಾಕಿ ನಾವು ಹುಣಸೆ ಹುಳಿಯನ್ನು ಬಿಟ್ಟಿರ್ತೀವಲ್ಲ, ಅದಕ್ಕೆ ಸಾಕಾಗುವಷ್ಟು ಉಪ್ಪನ್ನು ಹಾಕಿದ್ರೆ ಸಾಕು. ಇವಾಗ ನೋಡಿ ಎಷ್ಟು ನೀರಂಗಿದೆ ಅಲ್ವಾ. ಇವಾಗ ಆ ಸೇರಿಸಿ, ಅಂದರೆ ಸಾಂಬಾರನ್ನ ಸೇರಿಸಿ ಬೇಯಿಸ್ಕೊಂಡಿರ್ತೀವಲ್ಲ ಅದನ್ನು ಹುಳ್ಳಿನೂ ಒಂದು ಸ್ವಲ್ಪ ಹಾಕಬೇಕು. ಹುಳ್ಳಿ ಹಾಕಿ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಹುಳ್ಳಿ ಹಾಕಿ ಒಂದು ಸ್ವಲ್ಪ ಒಂದು ಸೋಟಷ್ಟು ಹಾಕ್ತಿದ್ದೀನಿ, ನೀವು ಜಾಸ್ತಿ ಬೇಕಾದರೂ ಹಾಕ್ಬೋದು. ಇವಾಗ ಒಂದು ಸೋಟಷ್ಟು ಹುರುಳಿಕಾಳನ್ನು ನಾನು ಈ ಥರ ಆರಲಿಕ್ಕೆ ಬಿಡ್ತಾಯಿದ್ದೀನಿ. ಇವಾಗ ಒಂದು ಸ್ವಲ್ಪ ಕಾಯಿ ತುರಿ ಅನ್ನು ಸಾಂಬಾರಿಗೆ ಸೇರಿಸ್ಬೇಕು. ಇವಾಗ ಹುರುಳಿಕಾಳು ತಣ್ಣಗಾಗಿದೆ. ಇವಾಗ ಒಂದು ಮಿಕ್ಸಿಂಗ್ ಜಾರ್ಗೆ ಹುರುಳಿಕಾಳನ್ನು ಒಂದು ಸೌಟಷ್ಟು ಸಾಕು, ಜಾಸ್ತಿ ಹಾಕೋಕೆ ಹೋಗಬೇಡಿ. ಇವಾಗ ಇದಕ್ಕೊಂದು ಸ್ವಲ್ಪ ಕಾಯಿ ತುರಿಯನ್ನು ಹಾಕಿ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಗಟ್ಟಿ ಬರೋಕ್ಕೆ ಈ ಥರ ಮೆಥಡನ್ನ ಯೂಸ್ ಮಾಡಿದ್ರೆ ಟೇಸ್ಟ್ ಕೂಡ ಇರುತ್ತೆ, ಗಟ್ಟಿ ಕೂಡ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಮುದ್ದೆಗೆ, ಅನ್ನಗೆ ಎಲ್ಲಕ್ಕೂ ಸೂಪರಾಗಿರುತ್ತೆ. ಇವಾಗ ರುಬ್ಬಿರುವಂಥದ್ದನ್ನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 3 ಕುದಿ ಕುದಿಸ್ಕೊಂಡ್ರೆ ಸಾಂಬಾರು ರೆಡಿ. ನಾನು ಇದೇ ಥರ ಮಾಡೋದು ಸೂಪರಾಗಿ ಬರುತ್ತೆ. ನೀವು ಇದೇ ಥರ ಮಾಡಿ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಮುಂದೆ ವೀಡಿಯೋಗಳು ಮಾಡೋಕ್ಕೆ ನನಗೆ ಪ್ರೋತ್ಸಾಹ ಸಿಕ್ದಂಗೆ ಆಗುತ್ತೆ. ಇವಾಗ ಅದನ್ನು ಮುಚ್ಚಳವನ್ನು ಮುಚ್ಚಿ ಬಿಡ್ತೀನಿ. ಇವಾಗ ಹುರುಳಿಕಾಳನ್ನು ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಒಂದು ಟ್ವಿಸ್ಟ್ ಅಂದರೆ ನಾನು ಇಲ್ಲಿ ಜಾಸ್ತಿ ಎಣ್ಣೆ ಹಾಕಲ್ಲ, ಒಂದು ಅರ್ಧ ಸ್ಪೂನಷ್ಟೇ ಎಣ್ಣೆ ಹಾಕೋದು. ಒಬ್ಬೊಬ್ಬರು ಡಯಟ್ ಮಾಡ್ತಿರ್ತಾರೆ, ಇಲ್ಲ ವೆಯ್ಟ್ ಲಾಸ್ ಮಾಡ್ಕೊಳ್ಳೋಕ್ಕೆ ಮಾಡ್ತಿರ್ತಾರೆ, ಒಬ್ಬರು ಎಣ್ಣೆ ಜಾಸ್ತಿ ಯೂಸ್ ಮಾಡ್ಕೊಳ್ಳೋಕೆ ಇಷ್ಟಪಡಲ್ಲ ಅಂಥವ್ರು. ಫಸ್ಟು ಒಂದು ಸ್ವಲ್ಪ ಒಗ್ಗರಣೆ ಈರುಳ್ಳಿಯನ್ನು ಹಚ್ಕೊಂಡು ಈ ಥರ ಒಂದು ಸ್ವಲ್ಪ ಬಾಣಲಿನ ಹಂಗೆ ಹುರ್ಕೋಬೇಕು ಅಷ್ಟೇ. ಇವಾಗ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆನ ಹಾಕಿ ಇವಾಗ ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪನ್ನು ಹಂಗೆ ಸುಮ್ಮನೆ ಫ್ರೈ ಮಾಡ್ಕೋಬೇಕು. ಯಾಕಂದರೆ ಅದೇ ಹುರ್ಕೊಂಡ್ರೆ ಅದು ಟೇಸ್ಟ್ ಕೊಡಲ್ಲ ಅಂತ ಒಂದು ಸ್ವಲ್ಪ ಎಣ್ಣೆ ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ಕೆಂಪು ಬಣ್ಣ ಬರೋ ತನಕ ಬೇಯಿಸ್ಕೊಂಡು ಇವಾಗ ಒಂದು ಸ್ವಲ್ಪ ಉಪ್ಪು, ಅಂದರೆ ಒಗ್ಗರಣೆಗೆ ಅಂತ ಉಪ್ಪು ಹಾಕಬೇಕು ಅಷ್ಟೇ. ಹುರುಳಿಕಾಳಿಗೆ ಫಸ್ಟೇ ಹಾಕಿರ್ತೀವಲ್ಲ ಅದೇ ಸಾಕಾಗುತ್ತೆ. ಇವಾಗ ಒಂದು ಸ್ವಲ್ಪ ಕಾಯಿ ತುರಿ, ನೀವು ಜಾಸ್ತಿ ಕೂಡ ಕಾಯಿ ತುರಿ ಹಾಕ್ಕೋಬೋದು. ಜಾಸ್ತಿ ಈರುಳ್ಳಿ ಹಾಕ್ಕೊಂಡು ಕಾಯಿ ತುರಿ ಹಾಕ್ಕೊಂಡು ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಇವಾಗ ತೆಗ್ದೆತ್ತಿಟ್ಕೊಂಡಿರ್ತೀವಲ್ಲ ಹುರುಳಿ ಕಾಳನ್ನು, ಅದನ್ನು ಸೇರಿಸಿ ನೆನೆ ಒಂದು ಪಾವು ಹಾಕಿದ್ನಲ್ಲ ಒಂದು ಲೋಟದಷ್ಟು, 2 ಬಟ್ಲಷ್ಟು ಹುರುಳಿಕಾಳು, ಅರ್ಧ ಒಂದು ಸೋಟಷ್ಟು ರುಬ್ಲಿಕ್ಕೆ ಒಂದು ಸೋಟಷ್ಟು ಸಾಂಬಾರಿಗೆ ಹಾಕಿದ್ದೀನಿ. ಇಷ್ಟ ಆಗುತ್ತೆ ಒಂದು ಲೋಟ ಮಾಡಿದ್ರೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ತಟ್ಟೆ ಮುಚ್ಚಿಬಿಟ್ಟು ಒಂದು 10 ನಿಮಿಷಗಳ ಕಾಲ ಬಿಟ್ಟರೆ ಈ ಥರ ರೆಡಿಯಾಗಿರುತ್ತೆ. ತುಂಬಾ ಆರೋಗ್ಯಕರವಾದ ಅಡುಗೆ ಮತ್ತು ತುಂಬಾ ಈಸಿ ಮಾಡುವಂಥದ್ದು. ಬೇರೆ ಸಾಂಬಾರುಗಳಿಗೆ ತರಕಾರಿ ಹೆಚ್ಕೋಬೇಕು. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್.